ಎಲ್ಲರಿಗೂ ನಮಸ್ಕಾರ. ಕರ್ಣನಿಗೂ ಪಿತೃಪಕ್ಷಕ್ಕೂ ಒಂದು ನಂಟಿದೆ. ಏನೆಂದರೆ, ಕರ್ಣನು ಸಾವಿನ ನಂತರ ಸ್ವರ್ಗಕ್ಕೆ ಹೋಗುತ್ತಾನೆ. ಸ್ವರ್ಗದಲ್ಲಿ ಅವನಿಗೆ ಭೂಮಿಯ ಮೇಲೆ ಏನೆಲ್ಲ ದಾನ ಮಾಡಿರುತ್ತಾನೋ ಅದೆಲ್ಲ ದುಪ್ಪಟ್ಟು ಸಿಗುತ್ತದೆ, ತಿನ್ನೋದಕ್ಕೆ ಅನ್ನವೊಂದನ್ನು ಬಿಟ್ಟು. ಯಾಕೆಂದರೆ ಕರ್ಣನು ಪಿತೃಪಕ್ಷದಲ್ಲಿ ಅನ್ನವನ್ನು ದಾನ ಮಾಡಿರುವುದಿಲ್ಲ. ಹೊಟ್ಟೆ ಹಸಿವು ತಾಳಲಾರದೆ ಕರ್ಣನು ಇಂದ್ರನ ಸಲಹೆಯಂತೆ ಭೂಮಿಗೆ ಬರುತ್ತಾನೆ. ಭೂಮಿಯಲ್ಲಿ ಕರ್ಣ ಅತ್ಯಂತ ಹೆಚ್ಚು ಅನ್ನದಾನ ಮಾಡುತ್ತಾನೆ. ಜೊತೆಗೆ ತನ್ನ ಪೂರ್ವಜರಿಗೆ ಶ್ರಾದ್ದ ಪೂಜೆ ಕೂಡ ಮಾಡುತ್ತಾನೆ. ನಂತರ ಕರ್ಣನಿಗೆ ಸ್ವರ್ಗದಲ್ಲಿ ಸಾಕಷ್ಟು ಅನ್ನ ಸಿಗುತ್ತದೆ. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಶ್ರಾದ್ದ ಕಾರ್ಯಕ್ಕೆ ಬಹಳ ಮಹತ್ವವಿದೆ. ಮಹಾಲಯ ಅಮಾವಾಸ್ಯೆಯ ದಿನದಂದು ನಮ್ಮ ಪೂರ್ವಜರು ವಿಶೇಷವಾಗಿ ಭೂಲೋಕಕ್ಕೆ ಬರುತ್ತಾರೆ, ತಮ್ಮ ಮನೆಯವರು ತಯಾರಿಸಿರುವ ಖಾದ್ಯ ಸ್ವೀಕಾರ ಮಾಡೋದಕ್ಕೆ. ಯಾರ ಮಕ್ಕಳು ಪಿತೃಪಕ್ಷ ವಿಧಿಗಳನ್ನು ಮಾಡುತ್ತಾರೋ ಅವರು ಪಿತೃದೋಷದಿಂದ ಮುಕ್ತರಾಗುತ್ತಾರೆ. ಹಾಗಾಗಿ ನಾವು ಹಸು, ಕಾಗೆ, ನಾಯಿ ಹಸಿದವರಿಗೆ ತಿನ್ನೋದಕ್ಕೆ ಊಟ ಕೊಡುವ ಪ್ರತೀತಿ ಇದೆ. ಇದೆಲ್ಲವೂ ನಮ್ಮ ಹಿಂದೂ ಪುರಾಣದಲ್ಲಿ ಉಲ್ಲೇಖವಾಗಿದೆ.